ಸ್ನೇಹಿತರೆ, ನಮ್ಮ ಇಂದಿನ ವಿಷಯ class tenth ganitha ಬಹುಪದೋಕ್ತಿಗಳು ಅಧ್ಯಾಯ ಎರಡು. ಹತ್ತನೇ ತರಗತಿ ಗಣಿತ ಬಹುಪದೋಕ್ತಿಗಳು ಅಧ್ಯಾಯ ಎರಡು ಅಭ್ಯಾಸ ಎರಡು ಪಾಯಿಂಟ್ ಎರಡು ಕ್ವಶನ್ ನಂಬರ್ ಎರಡರಲ್ಲಿ ಒಂದನೇದು, ಈ ಕೆಳಗಿನಗಳನ್ನು ಕ್ರಮವಾಗಿ ಶೂನ್ಯತೆಗಳ ಮೊತ್ತ ಹಾಗೂ ಗುಣಲಬ್ಧವನ್ನಾಗಿ ಹೊಂದಿರುವ ವರ್ಗ ಬಹುಪದೋಕ್ತಿಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಶೂನ್ಯತೆಗಳ ಮೊತ್ತ ಅಂದರೆ ಅಲ್ಫಾ ಪ್ಲಸ್ ಬೀಟಾರ್ ಏನ್ರಿ, ಎ ಪ್ಲಸ್ ಬಿ ಆರ್ ಏನ್ರಿ, ಒನ್ ನಾಲ್ಕು ಅಂಶ. ಶೂನ್ಯತೆಗಳ ಮೊತ್ತ ಒಂದು ನಾಲ್ಕು ಅಂಶ. ಶೂನ್ಯತೆ ಗುಣಲಬ್ಧ ಗುಣಲಬ್ಧ ಅಂದರೆ A into B, A into A into B or A ಬೇರೆ ಬರೀರಿ, ಮೈನಸ್ ಒಂದು. ಇಲ್ಲಿ ಬೇಕಾಗಿರುವ ವರ್ಗ ಬಹುಪದೋಕ್ತಿಗಳು ವರ್ಗ ಬಹುಪದೋಕ್ತಿ ಅಂದರೆ ಇಲ್ಲಿ x square minus a plus b into x plus a b. ವರ್ಗ ಬಹುಪದೋಕ್ತಿಯಲ್ಲಿ ಇದನ್ನು ತುಂಬಬೇಕು. ಎಕ್ಸ್ ಸ್ಕ್ವೇರ್ಗೆ x square, a plus b means one by four, one by four into x plus a b ಅಂದರೆ ಮೈನಸ್ ಒಂದು, x square minus x by four minus one. ನೋಡಿ, ಇಲ್ಲಿ ಕೆಳಗೆ ಯಾವ ಅಂಕಿ ಉಳಿತೈತಿ ಆ ಅಂಕಿಯಿಂದ ಗುಣಾಕಾರ ಮಾಡಿದ್ರೆ ಫೋರ್ ಎಕ್ಸ್ ಸ್ಕ್ವೇರ್, ಇಲ್ಲಿ ಫೋರ್ ಫೋರ್ ಕ್ಯಾನ್ಸಲ್ ಆಗಿ ಓನ್ಲಿ ಎಕ್ಸ್ ಮೈನಸ್ ಫೋರ್, ನಾಲ್ಕರಿಂದ ಗುಣಾಕಾರ ಮಾಡಿದ್ರೆ four x square minus x minus four. ಇಲ್ಲಿ ಬೇಕಾದ ಬಹುಪದೋಕ್ತಿ ಬರುತ್ತದೆ. ಹತ್ತನೇ ತರಗತಿ ಗಣಿತ ಬಹುಪದೋಕ್ತಿ ಅಧ್ಯಾಯ ಎರಡು ಅಭ್ಯಾಸ ಎರಡು ಪಾಯಿಂಟ್ ಎರಡು ಎರಡನೇ ಕ್ವಶನಲ್ಲಿ ಎರಡನೇ ಲೆಕ್ಕ. ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನಾಗಿ ಹೊಂದಿರುವ ವರ್ಗ ಬಹುಪದೋಕ್ತಿಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಶೂನ್ಯತೆಗಳ ಮೊತ್ತ ಅಂದರೆ a plus b means root two ತಿಳ್ಕೊಂಡ. ಶೂನ್ಯತೆಗಳ ಗುಣಲಬ್ಧ ಅಂದರೆ a into b means one by root three. ಇಲ್ಲಿ ಬೇಕಾದ ವರ್ಗ ಬಹುಪದೋಕ್ತಿ ವರ್ಗ ಬಹುಪದೋಕ್ತಿ ಪದೋಕ್ತಿ x square minus a plus b into x plus a b. ಇದು ಇದರಾಗ ಫಿಲಪ್ ಮಾಡೋಣ. ಎಕ್ಸ್ ಸ್ಕ್ವೇರ್ಗೆ x square minus a plus b root two into x plus a b ಅಂದರೆ ಒಂದು ಮೂರು ಅಂಶ. X square minus root two x plus one by three. ನೋಡಿ ಇಲ್ಲಿ ತ್ರೀ ಉಳಿತು. ಸೊ ಇಲ್ಲಿ ಭಿನ್ನರಾಶಿಲಿ ಬರಬಾರ್ದು, ಯಾವುದು ಉಳಿತೈತೆ ಅದರಲ್ಲೇ ಅಷ್ಟೇ ಗುಣಾಕಾರ ಮಾಡಿರಿ, ಮೂರಲ್ಲೇ ಗುಣಾಕಾರ ಮಾಡಿರಿ. ಇಲ್ಲಿ ಗುಣಾಕಾರ ಮಾಡಿದ್ರೆ three x square minus three root x, three three cancel ಆಗಿ ಒನ್ ಉಳಿಬಿಡ್ತೈತೆ. ಕಂಪ್ಲೀಟ್. ಹತ್ತನೇ ತರಗತಿ ಗಣಿತ ಬಹುಪದೋಕ್ತಿಗಳು ಅಧ್ಯಾಯ ಎರಡು ಅಭ್ಯಾಸ ಎರಡು ಪಾಯಿಂಟ್ ಎರಡು ಕ್ವಶನ್ ನಂಬರ್ ಎರಡರಲ್ಲಿ ಮೂರನೇ ಪ್ರಶ್ನೆ ಝೀರೋ ರೂಟ್ ಟು. ಇಲ್ಲಿ ಶೂನ್ಯತೆಗಳ ಮೊತ್ತ ಅಂದರೆ a plus b alpha plus beta ಅನ್ಬೋದು, ಝೀರೋ ಆಗಿ ಕೊಟ್ಟಾರ. ಶೂನ್ಯತೆ ಗುಣಲಬ್ಧ ಅಂದರೆ a into b root five ಕೊಟ್ಟರು. ಬೇಕಾದ ವರ್ಗ ವರ್ಗ ಬಹುಪದೋಕ್ತಿ ಬೇಕಾದ ವರ್ಗದ ಬಹುಪದೋಕ್ತಿ x square minus a plus b into x plus a b. X ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್ ಬರೀರಿ, ಎ ಪ್ಲಸ್ ಬಿ ಅಂದರೆ zero into x, A B ಅಂದರೆ ರೂಟ್ ಫೈವ್. ಈಗ ಎಕ್ಸ್ ಸ್ಕ್ವೇರ್ಗೆ x square zero into x zero ಆಗ್ತದೆ, ಪ್ಲಸ್ ರೂಟ್ ಫೈವ್. ಸೊ ಇಲ್ಲಿ x square plus root five ಅಷ್ಟೇ ಉಳಿದ್ಬಿಡ್ತೈತಿ. ಹತ್ತನೇ ತರಗತಿ ಗಣಿತ ಬಹುಪದೋಕ್ತಿ ಅಧ್ಯಾಯ ಎರಡು ಅಭ್ಯಾಸ ಎರಡು ಪಾಯಿಂಟ್ ಎರಡು ಕ್ವಶನ್ ನಂಬರ್ ಎರಡರಲ್ಲಿ ನಾಲ್ಕನೇ ಲೆಕ್ಕ. ಇಲ್ಲಿ ಶೂನ್ಯತೆಗಳ ಮೊತ್ತ ಅಂದರೆ ಎ ಪ್ಲಸ್ ಬಿ ಒಂದು ಕೊಟ್ಟರ, ಶೂನ್ಯತೆಗಳ ಗುಣಲಬ್ಧ ಅಂದರೆ ಎ ಬಿ ಅದಕ್ಕೂ ಒಂದು ಕೊಟ್ಟರ. ಬೇಕಾದ ವರ್ಗ ಬಹುಪದೋಕ್ತಿ T x square minus a plus b into x plus a b. X ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್ ಬರೀರಿ, ಎ ಪ್ಲಸ್ ಬಿ ಅಂದರೆ ಒಂದು ಇಂಟು ಎಕ್ಸ್, ಎ ಬಿ ಅಂದರೆ ಒಂದು. ಸೊ ಎಕ್ಸ್ ಸ್ಕ್ವೇರ್ ಒಂದು ಗುಣಲೆ ಎಕ್ಸ್ ಅಂದರೆ ಮೈನಸ್ ಎಕ್ಸ್ ಪ್ಲಸ್ ಒಂದು, x square minus x plus one, ಇದು ಕೊನೆ ಫೈನಲ್ ಉತ್ತರ, x square minus x plus one. ಹತ್ತನೇ ತರಗತಿ ಗಣಿತ ಬಹುಪದೋಕ್ತಿಗಳು ಅಧ್ಯಾಯ ಎರಡು ಅಭ್ಯಾಸ ಎರಡು ಪಾಯಿಂಟ್ ಎರಡು ಕ್ವಶನ್ ನಂಬರ್ ಎರಡರಲ್ಲಿ ಐದನೇ ಪ್ರಶ್ನೆ. ಮೈನಸ್ ಒಂದು ನಾಲ್ಕು ಅಂಶ, ಒಂದು ನಾಲ್ಕು ಅಂಶ. ಶೂನ್ಯತೆಗಳ ಮೊತ್ತ ಅಂದರೆ a plus b equal to minus one by four. ಶೂನ್ಯತೆಗಳ ಗುಣಲಬ್ಧ ಎ ಇಂಟು ಬಿ ಅಂದರೆ ಒಂದು ನಾಲ್ಕು ಅಂಶ. ಇಲ್ಲಿ ಬೇಕಾದ ವರ್ಗ ಬಹುಪದೋಕ್ತಿ ಅಂದರೆ ಇಲ್ಲಿ x square minus a plus b into x plus a b. X ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್ ಬರೀರಿ, a plus b minus one by four into x plus a b means one by four, x square minus minus plus one by four x plus one by four. ನೋಡಿರಿ ಇಲ್ಲಿ ನಾಲ್ಕು ಉಳಿತು. ಸೊ ಎಲ್ಲ ಕಡೆ ನಾಲ್ಕರಿಂದ ಗುಣಿಸಿದಾಗ ಇಲ್ಲಿ ಫೋರ್ ಎಕ್ಸ್ ಸ್ಕ್ವೇರ್, ಈ ನಾಲ್ಕು ನಾಲ್ಕು ಕ್ಯಾನ್ಸಲ್ ಆಗಿ ಓನ್ಲಿ ಎಕ್ಸ್ ಉಳಿತೈತಿ, ಇಲ್ಲಿ ನಾಲ್ಕು ನಾಲ್ಕು ಕ್ಯಾನ್ಸಲ್ ಆಗಿ ಓನ್ಲಿ ಒನ್ ಉಳಿತೈತಿ. So four x square plus x plus one ಇಲ್ಲಿ ಉತ್ತರ ಬರ್ತೈತಿ. ಮುಂದಿನ ಲೆಕ್ಕ ನೋಡೋಣ. ಹತ್ತನೇ ತರಗತಿ ಗಣಿತ ಬಹುಪದೋಕ್ತಿ ಅಧ್ಯಾಯ ಎರಡು ಅಭ್ಯಾಸ ಎರಡು ಪಾಯಿಂಟ್ ಎರಡು ಕ್ವಶನ್ ನಂಬರ್ ಎರಡರಲ್ಲಿ ಆರನೇ ಲೆಕ್ಕ ನಾಲ್ಕು ಒಂದು. ಈ ಕೆಳಗಿನಲ್ಲಿ ಕ್ರಮವಾಗಿ ಶೂನ್ಯತೆಗಳ ಮೊತ್ತ ಮತ್ತು ಅವುಗಳ ಗುಣಲಬ್ಧವನ್ನಾಗಿ ಹೊಂದಿರುವ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ. ಇಲ್ಲಿ ಶೂನ್ಯತೆಗಳ ಮೊತ್ತ ಅಂದರೆ a plus b equal to ನಾಲ್ಕು, ಶೂನ್ಯತೆಗಳ ಗುಣಲಬ್ಧ a into b equal to ಒಂದು ಕೊಟ್ಟರು. ಬೇಕಾದ ವರ್ಗ ಬಹುಪದೋಕ್ತಿ ವರ್ಗದ ಬಹುಪದೋಕ್ತಿ ಬಹುಪದೋಕ್ತಿ x square a plus b into x plus a b.
X square A plus B ಅಂದರೆ ಇಲ್ಲಿ four into x, A B means one, x square plus minus four x plus one, x square minus four x plus one ಇಲ್ಲಿ ಇಷ್ಟು ಬರುತ್ತದೆ. ಈ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ ಬೇಕಾದ ವಿಡಿಯೋಗಳನ್ನು ನೋಡಿ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ, ಫ್ರೆಂಡ್ಶಿಪ್ನಲ್ಲಿ ಶೇರ್ ಮಾಡಿ. ಧನ್ಯವಾದಗಳು.